ಸಾರ್ವಜನಿಕರು ಮದ್ಯಪಾನ, ಧೂಮಪಾನ, ಗುಟ್ಕಾ, ತಂಬಾಕು ಸೇವನೆಯಿಂದ ಆರೋಗ್ಯ ಹಾನಿ ಮಾಡಿಕೊಳ್ಳುತ್ತಿದ್ದು, ಸಾರ್ವಜನಿಕರಿಗೆ ಜಾಗೃತರಾಗಲು ಅರಿವು ಮೂಡಿಸಿದ ತಾಲೂಕು ಆಡಳಿತ ಮತ್ತು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎ ನಸರುಲ್ಲಾ. ಪಟ್ಟಣ ಪಂಚಾಯಿತಿ ಸಹಯೋಗದಲ್ಲಿ ದಿನಾಂಕ 1-8-2024ರಂದು ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜನ್ಮದಿನಾಂಗವಾಗಿ ವ್ಯಸನ ಮುಕ್ತ ದಿನಾಚರಣೆ ಪ್ರಯುಕ್ತ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಿಂದ ಬಸ್ ನಿಲ್ದಾಣದವರೆಗೂ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಮದ್ಯಪಾನ, ಧೂಮಪಾನ, ಗುಟ್ಕಾ, ತಂಬಾಕು ಸೇವನೆಯಿಂದ ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಂತೆ ಹಾಗೂ ಮಹಾಂತ ಶಿವಯೋಗಿಗಳ ಉತ್ತಮ ಆದರ್ಶಗಳನ್ನು ಪಾಲಿಸುವಂತೆ ಮುಖ್ಯಾಧಿಕಾರಿ ಎ ನಸರುಲ್ಲಾ ಸಾರ್ವಜನಿಕರಿಗೆ ತಿಳಿಸಿದರು. ತಾಲೂಕು ಆಡಳಿತ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ಶಾಲೆಯ ಮಕ್ಕಳು, ಶಿಕ್ಷಕರು ಭಾಗವಹಿಸಿದರು. Chigateri Jayappa, NKS TV4 news, Kottur.
ಧೂಮಪಾನ ಹಾಗೂ ತಂಬಾಕು ಸೇವನೆಯ ವಿಶೇಷ ಅದರ ಉತ್ಪನ್ನಗಳಾಗಿರ್ತಕ್ಕಂಥ ಗುಟಕಗಳನ್ನ ಚಟಗಳಿಂದ ಮನುಷ್ಯರು ಕೂಡ ಹಾಳಾಗಿ ಆ ಮೂಲಕ ತಮ್ಮ ಬದುಕನ್ನ ಹಾಳು ಮಾಡಿಕೊಳ್ಳುವುದನ್ನ ಮನಗಂಡು ಅವೆಲ್ಲವುಗಳಿಂದ ಕೂಡ ನೀವೆಲ್ಲ ನಿಮ್ಮ ಚಟಗಳಿಗೆ ಗುರಿಯಾಗಿದ್ದೀರಿ. ಅವೆಲ್ಲವುಗಳನ್ನ ಈ ಧೂಳಿಗೆ ಹಾಕಿ ಇನ್ನು ಮುಂದೆ ನಾವು ಇವನ್ನು ಮುಟ್ಟೋದಿಲ್ಲ ಎನ್ನುವಂತೆ ಪ್ರತಿಜ್ಞೆ ಮಾಡಬೇಕೆಂದು ಪ್ರತಿಜ್ಞೆ ಮಾಡಿಸುತ್ತಾ ಸಮಾಜವನ್ನು ಸ್ವಸ್ಥವಾಗಿ ಮಾಡುವಂತ ಪ್ರಯತ್ನವನ್ನು ಅವರ ಜೀವಮಾನವಿಡೀ ಮಾಡಿದ್ರು. ಹಾಗಾಗಿ ಸರ್ಕಾರದಿಂದ ಈ ದಿವಸ ಅವರ ಜನ್ಮ ದಿನಾಚರಣೆಯ ನಿಮಿತ್ತವಾಗಿ ವ್ಯಸನ ಮುಕ್ತ ದಿನಾಚರಣೆಯಾಗಿ ಆಚರಣೆ ಮಾಡಲಾಗ್ತದೆ. ಈ ಒಂದು ಕಾರ್ಯಕ್ರಮದ ನಿಮಿತ್ತ ಒಂದು ಪ್ರತಿಜ್ಞಾ ವಿಧಿ, ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ಪ್ರತಿಜ್ಞೆಯನ್ನ ಮಾಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೀವಿ.
ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮ ದಿನಾಚರಣೆ ಪ್ರಯುಕ್ತವಾಗಿ ಈ ಒಂದು ಪ್ರತಿಜ್ಞಾ ವಿಧಿಯನ್ನ ನಾವೆಲ್ಲರೂ ಸ್ವೀಕರಿಸಬೇಕಾಗಿದೆ. ಎಲ್ಲರೂ ತಮ್ಮ ಕೈಗಳನ್ನ ಮುಂದಕ್ಕೆ ಚಾಚಬೇಕು. ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳ ಸೇವನೆ ನನಗೆ ಮತ್ತು ಸಮಾಜಕ್ಕೆ ಮಾರಕ. ಇದರಿಂದ ಮಾನವನ ದೇಹದಲ್ಲದೆ ಮನಸ್ಸು ಮತ್ತು ಸ್ವಾಸ್ಥ್ಯ ಸಮಾಜ ಅನಾರೋಗ್ಯ ಪೀಡಿತವಾಗುತ್ತಿರುವುದು. ಗ್ರಾಮೀಣ ಮತ್ತು ನಗರ ಪ್ರದೇಶದ ಯುವ ಜನತೆ ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಮಾನವನ ಆರ್ಥಿಕ, ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತಿದೆ. ಆದ್ದರಿಂದ ಪರಮ ಪೂಜ್ಯ ಶ್ರೀ ಮುನಿಪ್ರಾದ ಮಹಂತ ಶಿವಯೋಗಿಗಳ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಎಂದು ಹಾಗೂ ಇನ್ನೆಂದಿಗೂ ಇಲ್ಲ ಹಾಗೂ ನನ್ನ ನೆರೆಹೊರೆಯವರಿಗೆ ವಸ್ತುಗಳನ್ನು ತ್ಯಜಿಸುತ್ತೇನೆ ಎಂದು ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲವೆಂದು ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಈ ಬಗ್ಗೆ ತಿಳುವಳಿಕೆ ನೀಡುತ್ತೇನೆ.